ಸೊ ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. Mostly ಒಂದು 4-5 ಡೇಸ್ ಆಯಿತು ನನ್ನ ವ್ಲಾಗ್ ಯಾವುದೇ ವೀಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ. ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗಿದೆ ನನಗೇನೆ. ಯಾಕಂದರೆ ಏನು ವೀಡಿಯೋಸೇ ಓಡ್ತಾ ಇಲ್ಲ ನಂದು. ಆಮೇಲೆ ತುಂಬ ಬೇಜಾರಾಗ್ತಾ ಇದೆ ಆ್ಯಕ್ಚುಲಿ, ವೀಡಿಯೋಸ್ ಓಡ್ತಾ ಇಲ್ಲ. ನಾವು ಟೈಮ್ ಇರೋ ಟೈಮಲ್ಲಿ ವೀಡಿಯೋಸ್ನ ಮಾಡಿಕೊಂಡು ಒಂದು ಎಡಿಟ್ ಮಾಡೋದಾಗಿರ್ಬೋದು, ಅದೆಲ್ಲ ಎಷ್ಟು ಕಷ್ಟ ಇರುತ್ತೆ. ಒಂದು ಕ್ಯಾಮ್ರಾ ಹಿಡ್ಕೊಂಡು ಇವಾಗ ಕಾಮನ್ ಆಗಿ ನಾನು ಒಬ್ರಿಗೆ ಯಾರಿಗಾದ್ರೂ ಹೇಳೋಕ್ಕೆ ಒಂದು ಇಷ್ಟಪಡೋದೇನೆಂದರೆ, ಜಸ್ಟ್ ಕ್ಯಾಮ್ರಾ ಆನ್ ಮಾಡಿಬಿಟ್ಟು ಒಂದು 5 ನಿಮಿಷ ಮಾತಾಡಿ ಸಾಕು ನೋಡೋಣ. ಅದು ಸಾಧ್ಯನೇ ಇಲ್ಲ, ಕೆಲವೊಬ್ರಿಗೆ ಮಾತ್ರ ಅದು ಆಗೋದು. ಸೊ ಆ ಥರ ವೀಡಿಯೋಸ್ ಮಾಡ್ಕೊಂಡು ನಾವು ಒಂದು ಏನೋ ಒಂದು ಟ್ರೈ ಮಾಡೋಣ ಹೊಸ್ದಾಗಿ, ಎಲ್ಲರೂ ಮಾಡ್ತಾರಲ್ಲ, ನಾವು ಯಾಕೆ ಟ್ರೈ ಮಾಡಬಾರ್ದು, ನಮ್ಮಿಂದ ಯಾಕೆ ಆಗಲ್ಲ ಅನ್ನೋದಕ್ಕೋಸ್ಕರ ನಾವು ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀವಿ, ಮಾಡಿ ಎಡಿಟ್ ಮಾಡಿ ಅದಕ್ಕೆ ತಮ್ಲೈನ್ ಕೊಟ್ಟು, ಸೊ ನಾವು ಏನೇನೋ ಮಾಡ್ತೀವಿ. ಬಟ್ ಜನ ಅದನ್ನು ನೋಡಲ್ಲ. ಇನ್ ಕೇಸ್ ನೋಡಿದ್ರೂ ಸ್ಕಿಪ್ ಮಾಡಿ ನೋಡ್ತಾರೆ. ಏನೂ ಇರೋದೇ ಇಲ್ಲ ಅಂಥವ್ರ ವೀಡಿಯೋಸ್ ಎಲ್ಲ ಎಷ್ಟು ಓಡುತ್ತೆ ಅಂದರೆ ಅದನ್ನ ಹೇಗೆ ಅಂತ ಹೇಳೋಕ್ಕೆ ಆಗಲ್ಲ. ಸಿಕ್ಕಾಪಟ್ಟೆ 100K 200K. ಆ ವ್ಲಾಗಲ್ಲಿ ಏನೂ ಇರೋದೇ ಇಲ್ಲ. ಇನ್ ಕೇಸ್ ಏನಾದರೂ ಕರೆಕ್ಷನ್ ಮಾಡ್ಕೊಳೋದಿದ್ರೆ ಖಂಡಿತ ಹೇಳಿ, ನಾವು ಅದನ್ನು ತಿದ್ಕೋತೀವಿ ಅಂತ ನಾನು ಯಾವಾಗಲೂ ವ್ಲಾಗಲ್ಲಿ ಹೇಳ್ತಾ ಇರ್ತೀನಿ. ನಾನು ಫಸ್ಟ್ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದಾಗ ಅಲ್ಲಿ ವ್ಯೂಸ್ ಚೆನ್ನಾಗಾಗ್ತಿತ್ತು, ಸಬ್ಸ್ಕ್ರೈಬರ್ಸ್ ಆಗ್ತಾ ಇರಲಿಲ್ಲ. ಸೊ ಇವಾಗ ಈ ಒಂದು ಇದರಲ್ಲಿ ನಂದು ವೀಡಿಯೋಸ್ ಓಡ್ತಾ ಇಲ್ಲ, ಬಟ್ ಸಬ್ಸ್ಕ್ರೈಬರ್ಸ್ ಆಗ್ತಾ ಇದ್ದಾರೆ. ಸೊ ಅದೊಂದು ಖುಷಿ ಇದೆ. ಬಟ್ ಅದೇ ಯೋಚನೆ ಮಾಡ್ತಾಯಿದ್ದೆ, ಏನು ನಾನು ತಪ್ಪು ಮಾಡಿದ್ದೀನಿ, ಏನು ಮಿಸ್ಟೇಕ್ ಮಾಡಿದ್ದೀನಿ, ಹೇಗೆ ನಾನು ಅದನ್ನು ಕರೆಕ್ಷನ್ ಮಾಡ್ಕೋಬೇಕು, ಅದ್ರ ಬಗ್ಗೆ ನಾನು ಥಿಂಕ್ ಮಾಡ್ತಾಯಿದ್ದೆ. ಲಾಸ್ಟ್ ಟೈಮ್ ಏನಾಯಿತು, ಒಂದು ರೆಸಿಪಿ ಶೂಟ್ ಮಾಡ್ಕೋತಾ ಇದ್ದೆ, ಕ್ಯಾಮ್ರಾ ಆನ್ ಆಗಿದೆ ಅಂದ್ಬಿಟ್ಟು ನಾನು ಮಾಡಿದ್ದೀನಿ, ಬಟ್ ಕ್ಯಾಮ್ರಾನೇ ಆನ್ ಆಗಿಲ್ಲ. ಸೊ ಅದೊಂದು ರೀಸನಿಂದ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಅದೇ ಬೇಜಾರು, ಅದೇ ಥಿಂಕ್ ಮಾಡ್ತಾಯಿದ್ದೆ, ಏನು ಕರೆಕ್ಷನ್ ಮಾಡ್ಕೋಬೋದು ನಾನು, ಏನು ಒಂದು ಜನ ವೀಡಿಯೋಸ್ ನೋಡೋ ಥರ ನಾನು ಏನು ಮಾಡ್ಬೋದು ಅಂತ ನಾನು ಥಿಂಕ್ ಮಾಡ್ತಾಯಿದ್ದೆ. ನೋಡೋಣ, ಇಷ್ಟಕ್ಕೆ ಲಾಸ್ಟ್ ಟೈಮ್ ಒಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ನಾನು ಸ್ಟಾಪ್ ಮಾಡಲ್ಲ ವೀಡಿಯೋಸ್ ಮಾಡೋದನ್ನು. ಹ್ಞೂ ಚಿಚ್ಚಿ, ಇದು ಚಿಚ್ಚಿ ಅಂತೆ, ಚಿಚ್ಚಿ ಅಂತೆ ಇದು. ಹ್ಞೂ ಮಗನ ಚಿಚ್ಚಿ ಗೆ ಚಿಚ್ಚಿ ಕಬಾಬಾ. ನನ್ನ ಮಗಂಗೆ ಯಾವಾಗಲೂ ಚಿಚ್ಚಿ ಇರಬೇಕು, ಮೂರೊತ್ತು ಚಿಚ್ಚಿ ಇದ್ದರೂ ಅವನೇನು ಬೇಜಾರು ಮಾಡ್ಕೊಳಲ್ಲ, ಅವನೇನು ಹೇಳಲ್ಲ, ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ತಿಂತಾನೆ. ಸೊ ನನ್ನ ಫೇಸಲ್ಲಿ ಸ್ವಲ್ಪ ಪಿಂಪಲ್ಸ್ ಎಲ್ಲ ಆಗಿತ್ತು. ಸೊ ಒಂದು ಡಾಕ್ಟ್ರ್ ಹೇಳಿದ್ದ ಒಂದು ಕ್ರೀಮ್ನ ಯೂಸ್ ಮಾಡಿದ್ದೀನಿ. ಸೊ ಅದರಿಂದ ಎಷ್ಟೋ ಆಲ್ಮೋಸ್ಟ್ ಪಿಂಪಲ್ಸ್ ಎಲ್ಲ ಕಡಿಮೆ ಆಗಿದೆ, ಫೇಸಲ್ಲೆಲ್ಲ ಗ್ಲೋ ಬಂದಿದೆ, ಚೆನ್ನಾಗಾಗಿದೆ. ಸೊ ಏನಕ್ಕಂತ ಗೊತ್ತಿಲ್ಲ, ಸಡನ್ನಾಗಿ ಪಿಂಪಲ್ಸ್ ಜಾಸ್ತಿ ಆಗೋಯ್ತು ನನಗೆ.
ಸೊ ತುಂಬ ಒಂದೆರಡು ವೀಡಿಯೋಸಲ್ಲೆಲ್ಲ ನಾನು ನೋಡಿದ್ದೀನಿ, ತುಂಬ ಪಿಂಪಲ್ಸ್ ಆಗೋಗಿತ್ತು. ಒಂದು 20 ಡೇಸಿಂದ, 20 ಡೇಸಿಂದ ಸಿಕ್ಕಾಪಟ್ಟೆ ಪಿಂಪಲ್ಸ್ ದಪ್ಪ ದಪ್ಪದೆಲ್ಲ ಆಗೋಗಿತ್ತು. ಸೊ ಇವಾಗ ಆಲ್ಮೋಸ್ಟ್ ಕಡಿಮೆ ಆಗೋಗಿದೆ. ಸೊ ಇನ್ನೊಂದು ಸ್ವಲ್ಪ ಇದೆ. ಸೊ ನಾನು ಕ್ರೀಮ್ನ ಯೂಸ್ ಮಾಡಿದ್ದು ಲಾಸ್ಟ್ ಸಂಡೇ. ಸಂಡೇ ಒಂದು 5-6 ಡೇಸಿಂದ ಇಷ್ಟು ಒಂದು ಕಡಿಮೆ ಆಗಿ ಒಂದು ಇದೆ. ಸೊ ಹೀಗೆ ಯೂಸ್ ಮಾಡೋದ್ರಿಂದ, ಗುಡ್ಡು ಸುಮ್ಮನೆ ಕುತ್ಕೋ ಬಾ ಇಲ್ಲಿ. ಸೊ ನೆಕ್ಸ್ಟ್ ವಿಡಿಯೋನ ನಾನು ಯಾವ್ದು ಮಾಡಬೇಕು ಅಂತ ನೀವೇ ಹೇಳಿ, ಖಂಡಿತ ನಾನು ಆ ವಿಡಿಯೋನ ಮಾಡ್ತೀನಿ. ಸೊ ಏನಾದರೂ ಮಿಸ್ಟೇಕ್ ಇದ್ದರೆ ಖಂಡಿತ ಹೇಳಿ, ನಾನು ಅದನ್ನು ಕರೆಕ್ಷನ್ ಮಾಡ್ಕೋತೀನಿ. ಅದನ್ನು ಬಿಟ್ಟು ವೀಡಿಯೋಸ್ ನೋಡದೆ ಇನ್ ಕೇಸ್ ಸ್ಕಿಪ್ ಮಾಡಿ ನೋಡಿದ್ರೆ ಒಂದು ಎನ್ಕರೇಜ್ಮೆಂಟ್ ನಮಗೆ ಸಿಗೋದಿಲ್ಲ ವಿಡಿಯೋ ಮಾಡೋಕ್ಕೆ. ಸೊ ಇನ್ನೇನು ಹೇಳೋದು, ಈ ಥರ ಯಾವುದಾದ್ರೂ ಒಂದು ಟಾಪಿಕ್ ಮಾತಾಡೋಣ ಇದ್ರ ಬಗ್ಗೆ. ನನಗೆ ಒಂದು ಸ್ವಲ್ಪ ತುಂಬ ಒಂದು 5 ಡೇಸಿಂದ ತುಂಬ ಫೀಲ್ ಮಾಡ್ಕೋತಾ ಇದ್ದೆ ನಾನು, ಯಾಕೆ ನನ್ನ ವೀಡಿಯೋಸ್ ಓಡ್ತಾ ಇಲ್ಲ, ನನಗೆ ಏನು ಮಿಸ್ಟೇಕ್ ಆಯಿತು, ಏನು ಜನ ಏನಕ್ಕೆ ಇಷ್ಟಪಡ್ತಾ ಇಲ್ಲ ಅಂತೆಲ್ಲ ಥಿಂಕ್ ಮಾಡ್ತಾಯಿದ್ದೆ. ಓಕೆ, ಇರಲಿ, ನೋಡೋಣ. ಆದಷ್ಟು ಒಳ್ಳೊಳ್ಳೆ ರೀತಿಯ ನನ್ನ ಕೈಲಿ ಆಗಿದ್ದ ಮಟ್ಟಿಗೆ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡೇ ಮಾಡ್ತೀನಿ. ಸೊ ಗಿವ್ ಅಪ್ ಅಂತೂ ಮಾಡಲ್ಲ, ಲಾಸ್ಟ್ ಟೈಮ್ ಮಾಡ್ದಂಗಂತೂ ಮಾಡಲ್ಲ, ವೀಡಿಯೋಸ್ನೆಲ್ಲ ಡಿಲೀಟ್ ಮಾಡೋದಿಲ್ಲ. ಗುಡ್ಡು, ವೀಡಿಯೋಸ್ ಅಂತೂ ಡಿಲೀಟ್ ಮಾಡೋದಿಲ್ಲ. ಸೊ ನೋಡೋಣ. ಸೊ ಆದಷ್ಟು ಪ್ಲೀಸ್ ಈ ವಿಡಿಯೋದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ನಾನು ಯಾವ ವಿಡಿಯೋ ಮಾಡಬೇಕು ಅಂತ. ಸೊ ನಾನು ಅದೇ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಯಾರಾದರೂ ಇಂಟ್ರೆಸ್ಟ್ ಇರೋರು ನನ್ನ ವಿಡಿಯೋನ ನೋಡಿ ಇಷ್ಟಪಡೋ ಇರೋರು, ಸೊ ಪ್ಲೀಸ್ ಈ ವಿಡಿಯೋನ ನನಗೆ ಈ ವಿಡಿಯೋದಲ್ಲಿ ಸಾರಿ ಕಾಮೆಂಟ್ ಮಾಡಿ ನಾನು ನೆಕ್ಸ್ಟ್ ಯಾವ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ. ಆ್ಯಕ್ಚುಲಿ ನಾನು ಫಸ್ಟ್ ಆಗಲೇ ಒಂದು ಮಂತ್ ಆಯಿತು ಅನ್ಸುತ್ತೆ, ನಾನು Q&A ಹಾಕಿದ್ದೆ. ಸೊ Q&A ಮಾಡೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ನೆಕ್ಸ್ಟ್ ವಿಡಿಯೋ Q&Aನೇ ಆಗಿರಲಿ. ಜಾಸ್ತಿ ಕ್ವಶನ್ಸ್ ಏನಿಲ್ಲ, ಎಲ್ಲ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ Q&A, but ವೀಡಿಯೋಸೇ ಅಷ್ಟು ಓಡ್ತಾ ಇಲ್ವಲ್ಲ ಏನು ಅಂತ ನಾನು ಅದ್ರ ಬಗ್ಗೆ ಥಿಂಕ್ ಮಾಡಿಕೊಂಡು ಯೋಚನೆ ಮಾಡ್ತಾಯಿದ್ದೆ. ಬೇರೆ ಯಾವ ರೀತಿ ಮಾಡ್ಬೋದು, ಬೇರೆ ಏನು ಮಾಡಿದ್ರೆ ಜನ ವೀಡಿಯೋಸ್ನ ನೋಡ್ತಾರೆ ಅನ್ನೋದ್ರ ಬಗ್ಗೆ ಥಿಂಕ್ ಮಾಡ್ತಾಯಿದ್ದೆ. ಸೊ ನೋಡೋಣ, ನೆಕ್ಸ್ಟ್ ವೀಡಿಯೋ ನಾನು Q&A vlog ಮಾಡ್ತೀನಿ. ಸೊ ನಾನು ಏನೇ ಮಿಸ್ಟೇಕ್ ಈ ಥರ ಇದ್ದರೆ ಇದನ್ನು ಕರೆಕ್ಟ್ ಮಾಡ್ಕೊಳ್ಳಿ, ಇದನ್ನು ಬೆಟರ್. ಇವಾಗ ಯಾರಾದರೂ ಒಬ್ಬರು ನನಗೆ ಏನು ಸಜೆಷನ್ ಕೊಟ್ಟರು ಖಂಡಿತ ನಾನು ಅದನ್ನು ಅಕ್ಸೆಪ್ಟ್ ಮಾಡ್ತೀನಿ, ಅದನ್ನು ಸರಿ ಮಾಡ್ಕೋತೀನಿ ನೆಕ್ಸ್ಟ್ ವೀಡಿಯೋಗಳಲ್ಲಿ. ಗುಡ್ಡು, ಅಯ್ಯಪ್ಪ, ಹಾಯ್ ಬೋಲ್ಮಾ. ಆತಾತ್ ಆತಾದ್ದಕ್ಕಿವು. ಹಾಯ್ ಹಾಯ್.
Shiba. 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 So please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವೀಡಿಯೋಸ್ನ ನೋಡಿ, ಆದಷ್ಟು ಫುಲ್ ವೀಡಿಯೋನ ನೋಡಿ. ಏನಾದರೂ ಮಿಸ್ಟೇಕ್ ಇದ್ದರೆ ಖಂಡಿತ ಹೇಳಿ, ನಾನು ಅದನ್ನು ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋ ಯಾವ್ದು ಮಾಡಬೇಕು ಅಂತ ಹೇಳಿ, ಅದನ್ನು ಕೂಡ ಮಾಡ್ತೀನಿ. ಸೊ ಕ್ರಿಯೇಟಿವ್ ಆಗಿ, ಏನಾದರೂ ಕ್ರಿಯೇಟಿವ್ ಆಗಿ ಇವಾಗ ಇರೋ ಸಿಚುವೇಷನಲ್ಲಿ ನಾನು ಹೇಗೆಲ್ಲ ವೀಡಿಯೋಸ್ ಮಾಡ್ಬೋದು, ನಾನು ಅದನ್ನೆಲ್ಲ ಖಂಡಿತ ಮಾಡಿ ಹಾಕ್ತೀನಿ. ಸೊ ಪ್ಲೀಸ್ ನನ್ನ ಚಾನಲ್ನ ನೋಡಿ, ವೀಡಿಯೋಸ್ನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಇನ್ನೇನು ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ವೀಡಿಯೋಸ್, ವ್ಲಾಗ್ಸ್ನ ಮಾಡಿ ಹಾಕ್ತೀನಿ. ಪ್ಲೀಸ್ ನಮಗೂ ಒಂದು ಸಪೋರ್ಟ್ ಮಾಡಿ. ಯಾರಾದರೂ ಹೊಸ್ದಾಗಿ ಏನಾದರೂ ಒಂದು ಮಾಡ್ತಿದ್ದಾರೆ ಅಂದರೆ ಪ್ಲೀಸ್ ಎಂಕರೇಜ್ ಮಾಡಿ. ಪ್ಲೀಸ್ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ ನೋಡಿ. ಹೊಸ್ದಾಗಿ ಒಂದು ಚಾನಲ್ನ ಯಾರು, ಅಂದರೆ ನಾನು ಹೇಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರು ಒಂದು ಪೀಕ್ ಲೆವೆಲ್ಗೆ ಹೋಗ್ಬಿಟ್ಟಿರ್ತಾರೋ, ಸೊ ಅವ್ರಿಗೆ ಎಂಕರೇಜ್ ಮಾಡ್ತಾರೆ ಹೊರ್ತು, ಯಾರು ಸ್ಟಾರ್ಟಿಂಗಿಂದ ಬರೋಕ್ಕೆ ಟ್ರೈ ಮಾಡ್ತೀವಿ, ನಾವು ಆ ಲೆವೆಲ್ಗೆ ಹೋಗಬೇಕು ಅಂತ ಇಷ್ಟಪಡ್ತೀವೋ, ಸೊ ಯಾರೂ ಅದಕ್ಕೆ ಸಪೋರ್ಟೇ ಮಾಡೋದಿಲ್ಲ. ಪ್ಲೀಸ್ ನಮಗೂ ಒಂದು ಚಾನ್ಸ್ ಕೊಡಿ, ನಾವು ಏನಂತ ಪ್ರೂವ್ ಮಾಡೋಕ್ಕೆ ನಮಗೂ ಒಂದು ಅವಕಾಶ ಮಾಡಿಕೊಡಿ. So thank you. ಆದಷ್ಟು ವೀಡಿಯೋನ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಒಳ್ಳೊಳ್ಳೆ ವೀಡಿಯೋಸ್ನ ನೆಕ್ಸ್ಟ್ ಕಮ್ಮಿಂಗ್ ಡೇಸಲ್ಲಿ ನಾನು ಮಾಡ್ತೀನಿ. Thank you, thank you for watching.